ನಿರ್ಲಕ್ಷ್ಯ ಬೇಡ.
ಔಷಧಿ ಹಾಕ್ತೀನಿ, ಅರಿಶಿನ ಹಾಕ್ತೀನಿ, ಏನಾಗಲ್ಲ.
ನಿಲ್ಲಿ. ಇಂಥ ತಪ್ಪನ್ನು ಯಾವತ್ತೂ ಮಾಡಬೇಡಿ. ನಾಯಿ, ಬೆಕ್ಕು ಅಥವಾ ಪ್ರಾಣಿ ಕಚ್ಚಿದ ಅಥವಾ ಪರಚಿದ ಗಾಯಕ್ಕೆ ಮಣ್ಣು, ಅರಿಶಿನ, ಸೆಗಣಿ ಇನ್ನಿತರ ವಸ್ತುಗಳನ್ನು ಹಚ್ಚಬೇಡಿ. ಕಚ್ಚಿದ ಗಾಯಕ್ಕೆ ಬಟ್ಟೆಯನ್ನು ಕಟ್ಟಬೇಡಿ. ಮನೆಯ ಸಾಕು ಪ್ರಾಣಿಯೇ ಕಚ್ಚಿದ್ರೆ ಅಥವಾ ಪರಚಿದ್ರೂ ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ನಾಯಿ, ಬೆಕ್ಕು ಅಥವಾ ಯಾವುದೇ ಪ್ರಾಣಿಗಳು ಕಚ್ಚಿದ್ರೆ ಅಥವಾ ಉಗುರಿನಿಂದ ಪರಚಿದ್ರೆ ತಕ್ಷಣ ಗಾಯವನ್ನು ಹರಿವ ನೀರಿನಲ್ಲಿ 10ರಿಂದ 15 ನಿಮಿಷಗಳ ಕಾಲ ಸೋಪು ಹಾಕಿ ತೊಳೆಯಿರಿ. ಕಚ್ಚಿದ ಗಾಯಕ್ಕೆ ಮನೆಯಲ್ಲಿ ಲಭ್ಯವಿರುವ ಸೋಂಕು ನಿವಾರಕ ಔಷಧಿಯನ್ನು ಹಚ್ಚಿ. ಸಾಕು ಪ್ರಾಣಿಯಂತ ಚಿಕಿತ್ಸೆಗೆ ಹಿಂದೇಟು ಹಾಕಬೇಡಿ. ಯಾವುದೇ ಪ್ರಾಣಿ ಕಚ್ಚಿದಾಗ ತಕ್ಷಣ ಆಸ್ಪತ್ರೆಗೆ ಅಥವಾ ಸರ್ಕಾರದ ರೇಬಿಸ್ ಕ್ಲಿನಿಕ್ಗೆ ಭೇಟಿ ಕೊಡಿ. ಅಲ್ಲಿ ಚಿಕಿತ್ಸೆ ಪಡೆದು ರೇಬಿಸ್ ನಿರೋಧಕ ಚುಚ್ಚುಮದ್ದು ಹಾಕಿಸಿಕೊಳ್ಳಿ. ಅಷ್ಟೇ ಅಲ್ಲ, ರೇಬಿಸ್ ಲಸಿಕೆಯನ್ನು ಕ್ರಮಬದ್ಧವಾಗಿ ಮತ್ತು ವೇಳಾಪಟ್ಟಿಯಂತೆ ಪಡೆಯಲು ಮರೆಯಬೇಡಿ. ಲಸಿಕೆ ಮಿಸ್ ಮಾಡಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಸಿಗುತ್ತೆ ರೇಬಿಸ್ ನಿರೋಧಕ ಲಸಿಕೆ ಮತ್ತು ರೇಬಿಸ್ ಇಮ್ಯುನೋಗ್ಲಾಬುಲಿನ್. ರೇಬಿಸ್ ಬಗ್ಗೆ ನಿರ್ಲಕ್ಷ್ಯ ಬೇಡವೇ ಬೇಡ. ಯಾಕಂದ್ರೆ ರೇಬಿಸ್ ಬರದ ಹಾಗೆ ತಡೆಗಟ್ಟಬಹುದು. ಆದ್ರೆ ಒಮ್ಮೆ ರೇಬಿಸ್ ಕಾಯಿಲೆ ಬಂದ್ರೆ ಸಾವು ಖಚಿತ.